ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮನೆಯ ಮುಖ್ಯ ಆಧಾರ ಸ್ತಂಭವಾದಂತಹ ಮಹಿಳೆ ಮಧ್ಯ ವಯಸ್ಸಿನಲ್ಲಿ ತನ್ನ ನೆಮ್ಮದಿಯನ್ನು ಕಳ್ಕೊಂಡ್ರೆ ಏನಾಗತ್ತೆ? ಆ ಇಡೀ ಮನೆಯಲ್ಲಿಯೇ ನೆಮ್ಮದಿ ಇಲ್ಲದೆ ಹೋದಂಗಾಗತ್ತೆ, ಹೌದು ತಾನೆ? ಸಾಮಾನ್ಯವಾಗಿ ನಲವತ್ತರ ನಂತರ ಐವತ್ತರ ಒಳಗಿನ ಮಹಿಳೆಯರು ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನೀವು ನೋಡೋದಲ್ಲದೆ ಅದನ್ನು ನಿಮ್ಮ ಮನೆಯ ಇತರ ಸದಸ್ಯರಿಗೂ ದಯವಿಟ್ಟು ತೋರಿಸಬೇಕು. ಯಾಕೆ ಅಂದರೆ ಈ ವಯಸ್ಸಿನ ಮಹಿಳೆಯೊಬ್ಬಳು ಅನುಭವಿಸುತ್ತಿರುವಂಥ ಈ ಕಾಲದಲ್ಲಿ, ಓ ಮೊದಲು ಹಂಗಿರ್ಲಿಲ್ವಾ, ನಮ್ಮ ಅಜ್ಜಿ ಹೀಗಿರ್ಲಿಲ್ವಾ, ನಮ್ಮ ಅತ್ತೆ ಈ ಥರ ಇದ್ರಾ ಅಲ್ಲ, ಈ ಕಾಲದ ಮಹಿಳೆ ಎದುರಿಸುತ್ತಿರುವಂತಹ ದೈಹಿಕ ಮತ್ತು ಮಾನಸಿಕ ಸಣ್ಣ ಸಣ್ಣ ವ್ಯತ್ಯಯಗಳನ್ನು ಗಮನಿಸದೆ ಹೋದರೆ ಅದು ಇನ್ನು ದೊಡ್ಡದಾದ ಮೇಲೆ ಅದಕ್ಕೆ ಉತ್ತರ ಕಂಡುಕೊಳ್ಳುವ ಬದಲು ಆರಂಭದ ಹಂತದಲ್ಲಿಯೇ ಅದಕ್ಕೆ ಪ್ರತಿಕ್ರಿಯಿಸುವ, ಅದಕ್ಕೆ ಪ್ರತಿಸ್ಪಂದಿಸುವ ಮತ್ತು ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇಡೀ ಕುಟುಂಬ ಪಾಲ್ಗೊಳ್ಳಬೇಕಾಗಿದೆ. ಹಾಗಾದರೆ ಏನಪ್ಪ ಹೇಳಕ್ಕೆ ಹೊರಟಿರೋದು? ನಲವತ್ತರಿಂದ ಐವತ್ತರ ವಯೋಮಾನದಲ್ಲಿ ಮಹಿಳೆಯ ಜೀವನದಲ್ಲಿ ನಡೆಯುವಂತಹ ಮುಖ್ಯವಾದ ಘಟ್ಟ ಯಾವುದು, ಅದರ ಕುರಿತಾಗಿಯೇ ಹೇಳ್ತಾ ಇದ್ದೀವಿ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ Bharavase ಅನ್ನೋದು ಒಂದು ಅಂಕಣ. ಈ ಅಂಕಣದಲ್ಲಿ ಡಾಕ್ಟರ್ ಉಷಾ ವಸ್ತಾರೆಯವರು ಓದುಗರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ. ಮಹಿಳೆಯೊಬ್ಬರು ಕೇಳಿದಂತಹ ಅತ್ಯಂತ ಸಹಜವಾದ ಪ್ರಶ್ನೆ ಇದು. ಬಹಳಷ್ಟು ಮಹಿಳೆಯರಿಗೆ ಉಪಯುಕ್ತ ಆಗೋದ್ರಿಂದ ಆ ಪ್ರಶ್ನೆ ಮತ್ತು ಉತ್ತರ ಎರಡನ್ನು ಇಲ್ಲಿ ಕೊಡ್ತಾ ಇದ್ದೀವಿ, ದಯವಿಟ್ಟು ಗಮನಿಸಿ. ಪ್ರಶ್ನೆ ಹೀಗಿದೆ: ನನಗೀಗ ನಲವತ್ತಾರು ವರ್ಷ. ಕಳೆದ ಎರಡು ವರ್ಷಗಳಿಂದ ನನ್ನಲ್ಲಿ ಬಹಳಷ್ಟು ಬದಲಾವಣೆ ಆಗ್ತಾ ಇದೆ. ಮುಖ್ಯವಾಗಿ ಮೂಡ್ ತುಂಬ ಬದಲಾಗುತ್ತಿದೆ. ಒಂದು ದಿನ ತುಂಬ ಖುಷಿಯಾಗಿರುತ್ತೇನೆ, ಇನ್ನೊಂದು ದಿನ ವಿಪರೀತ ಸುಸ್ತು, ಏನೂ ಬೇಡ ಅನ್ನಿಸೋದು, ಯಾವುದರಲ್ಲೂ ಆಸಕ್ತಿಯೇ ಇರುವುದಿಲ್ಲ, ಅಳು ಬರುತ್ತದೆ, ಚಿಕ್ಕ ಚಿಕ್ಕ ವಿಷಯಗಳಿಗೂ ವಿಪರೀತವಾಗಿ ಯೋಚಿಸುತ್ತೇನೆ, ಯಾರೂ ಬೇಡ ಏನೂ ಬೇಡ, ಸುಮ್ಮನೆ ಮಲಗಿ ಬಿಡೋಣ ಎನ್ನಿಸುತ್ತಿದೆ. ಮುಟ್ಟು ನಿಲ್ಲುವ ಹಂತದಲ್ಲಿ ಹೀಗೆಲ್ಲ ಆಗುವುದು ಸಹಜ ಎಂದು ನನ್ನ ಅನೇಕ ಸ್ನೇಹಿತೆಯರು ಹೇಳುತ್ತಿದ್ದಾರೆ. ಇದು ನಿಜವೇ? ನಾನು ಏಕೆ ಹೀಗಾದೆ ಎನ್ನುವುದರ ಬಗೆಗೆ ಬಹಳ ಬೇಸರವಾಗಿದೆ. ಪರಿಹಾರವೇನು? ಇದಕ್ಕೆ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ. ಮೊಟ್ಟ ಮೊದಲು ಅರಿಯಬೇಕಾದದ್ದು ಈ ಥರ ಆಗುವುದು ಸಹಜ, ಇದು ಕಾಯಿಲೆ ಅಲ್ಲ. ಕೇವಲ ಮಹಿಳೆಯರಲ್ಲಿ ಮಾತ್ರವಲ್ಲ, ಪುರುಷರಲ್ಲೂ ಮಧ್ಯ ವಯಸ್ಸಿನ ಕ್ರೈಸಿಸ್ ಬರ್ತಾ ಇದೆ. ಈ ಹಂತದಲ್ಲಿ ಏನಾಗುತ್ತೆ ಅಂದರೆ, ಪ್ರತಿನಿತ್ಯದ ಏರಿಳಿತವನ್ನು, ಅಂದರೆ ಕಾಯಿಲೆ ಏನೋ ಅನ್ನಿಸುವ ಲಕ್ಷಣದ ಬಗೆಗೆ ಫೋಕಸ್ ಮಾಡುತ್ತೇವೆ.
ದೈಹಿಕವಾಗಿ ಆಗ್ತಾ ಇರುವ ಬದಲಾವಣೆಗಳ ಬಗೆಗೆ ಮಾತ್ರ ಗಮನ ಕೊಡದೆ ಮಧ್ಯ ವಯಸ್ಸಿನಲ್ಲಿ ಇಡೀ ಬದುಕನ್ನು, ನಮ್ಮ ಸುತ್ತಲಿನವರನ್ನು, ನಮ್ಮ ಪರಸ್ಪರ ಸಂಬಂಧಗಳ ಕಡೆಗೆ ಗಮನ ಹರಿಸಬೇಕು. ಎಷ್ಟೋ ಸನ್ನಿವೇಶದಲ್ಲಿ ಬಹಳಷ್ಟು ಮಹಿಳೆಯರು ಮಧ್ಯ ವಯಸ್ಸಿನಲ್ಲಿ ಹೀಗಾಗುತ್ತೆ ಬಿಡು ಎನ್ನುತ್ತಾ ಜೀವನವನ್ನು ಅತ್ಯಂತ ಯಾಂತ್ರಿಕವಾಗಿ ಇಷ್ಟೇ ಬದುಕು ಎನ್ನುವ ಹತಾಶೆಯಲ್ಲಿ ಕಳೆದು ಬಿಡುವುದೂ ಇದೆ. ಮತ್ತೆ ಮತ್ತೆ ಹೇಳುವುದೇನೆಂದರೆ, ಮುಟ್ಟು ನಿಲ್ಲುವ ಹಂತ ಒಂದು ಸಹಜ ಕ್ರಿಯೆ, ಕಾಯಿಲೆ ಅಲ್ಲ. ಕಾಯಿಲೆಯ ಲಕ್ಷಣವನ್ನು ಇಟ್ಟುಕೊಂಡು, ಅಂದರೆ ಕಾಯಿಲೆ ಇಲ್ಲದಿದ್ದರೂ ಕೇವಲ ಲಕ್ಷಣವನ್ನೇ ಇಟ್ಟುಕೊಂಡು ವೈದ್ಯರಲ್ಲಿ ಹೋಗಿ ಚಿಕಿತ್ಸೆ ಪಡೆಯುವವರು ಇದ್ದಾರೆ, ಮಾನಸಿಕ ತಜ್ಞರನ್ನು ಭೇಟಿ ಆಗುವವರೂ ಇದ್ದಾರೆ. ಆದರೆ ನಾನು ಹೇಳುವುದೇನೆಂದರೆ, ನಮ್ಮ ಮನಸ್ಸಿಗೆ ನಮ್ಮಲ್ಲಿ ಆಗುತ್ತಿರುವ ಬದಲಾವಣೆಯ ಬಗೆಗೆ ಅರಿವು ಮೂಡಿದ್ದೇ ಸುಧಾರಣೆಗೆ ಇರುವ ಅವಕಾಶ ಆಗಿದೆ. ನೀವು ಪರಿಹಾರವನ್ನು ಕೇಳಿದ್ದೀರಿ. ನಾನು ಯಾವಾಗಲೂ ಹೇಳುವುದು, ಸಮಸ್ಯೆಗೆ ಪರಿಹಾರ ನಮ್ಮೊಳಗೇ ಇದೆ. ಯಾವಾಗ ನಮಗೆ ಪರಿಹಾರ ಸಿಗುತ್ತದೆ ಎಂದರೆ, ನಾವು ಸಮಸ್ಯೆಯನ್ನು ನೋಡುವ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಂಡಾಗ. ಈಗ ನಿಮಗೆ ಒದಗಿ ಬಂದ ಈ ಪರಿಸ್ಥಿತಿಯೂ ಅಷ್ಟೇ, ನಿಮ್ಮ ಜೀವನದಲ್ಲಿ ಬದಲಾವಣೆ, ಸುಧಾರಣೆ ತರಲು ಒದಗಿದ ಅವಕಾಶ ಆಗಿದೆ. ನನಗೇನೋ ಕಾಯಿಲೆ ಆಗಿರಬಹುದಾ, ನನಗೆ ಖಿನ್ನತೆ ಆಗಿರಬಹುದಾ ಇತ್ಯಾದಿ ಆಲೋಚನೆಗಳು ಬರಬಹುದು. ಎಲ್ಲಕ್ಕೂ ಮೊದಲು ದೇಹ ಮತ್ತು ಮನಸ್ಸುಗಳ ಸಮಗ್ರವಾದ ರೀತಿಯಲ್ಲಿ ನಾವು ಈ ಒಂದು ಪರಿಸ್ಥಿತಿಗೆ ಉತ್ತರ ಹುಡುಕೋಣ. ಮನಸ್ಸು ಸಮಾಧಾನ ಶಾಂತಿಯಿಂದ ಇರಲು ಇರುವ ಒಂದು ಸುಲಭ ಮಾರ್ಗ ನಮ್ಮ ಪರಸ್ಪರ ಸಂಬಂಧಗಳನ್ನು ಚೆನ್ನಾಗಿ ಇಟ್ಟುಕೊಳ್ಳುವುದು. ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳ ಜೊತೆ, ಅತ್ತೆ ಮಾವ ಹತ್ತಿರದ ಬಂಧುಗಳ ಜೊತೆ, ಹೀಗೆ ನಮ್ಮ ಪರಸ್ಪರ ಸಂಬಂಧಗಳು ಬಹಳ ಮುಖ್ಯ ಎನ್ನುವುದನ್ನು ಅರಿಯುವುದು, ಉತ್ತಮ ಸಂಬಂಧಗಳ ವೃದ್ಧಿಗೆ ಪ್ರಯತ್ನಿಸುವುದು, ಇದು ಮೊದಲ ಹಂತ. ಇನ್ನೊಂದು ಪ್ರಮುಖ ಅಂಶ ದೈಹಿಕ ವ್ಯಾಯಾಮ. ಯೋಗ, ನಡಿಗೆ ಇನ್ನಿತರ ದೈಹಿಕ ವ್ಯಾಯಾಮಗಳು ದಿನಚರಿಯ ಭಾಗ ಆಗಲೇಬೇಕು. ಉತ್ತಮ ದಿನಚರಿಯನ್ನು ರೂಢಿಸಿಕೊಳ್ಳುವುದು ಅತ್ಯಗತ್ಯ. ಸರಿಯಾದ ವೇಳೆಗೆ ನಿದ್ದೆ, ಆಹಾರದ ವಿಷಯದಲ್ಲಿ ಶಿಸ್ತು ಅತಿ ಮುಖ್ಯ. ನಮ್ಮನ್ನು ದೈಹಿಕವಾಗಿ ಮಾನಸಿಕವಾಗಿ ಉತ್ತಮಪಡಿಸಿಕೊಳ್ಳುವುದು, ಇವೆಲ್ಲವುಗಳ ಆಚೆಗೆ ಹೊಸ ಕಲಿಕೆಗೆ ಗಮನ ಕೊಡುವುದು, ಹೊಸತಾಗಿ ಏನನ್ನಾದರೂ ಕಲಿಯುವುದರ ಕಡೆಗೆ ಗಮನ ಹರಿಸುವುದು ಬಹಳ ಅಗತ್ಯ. ಹೊಸ ಕಲಿಕೆಯ ಕಡೆಗೆ ಗಮನ ಹೋದಂತೆಲ್ಲ ನಾವು ಹೆಚ್ಚು ಹೆಚ್ಚು ಖುಷಿಯಾಗಿ ಇರುತ್ತೇವೆ. ಹೀಗೆ ಸರಳವಾದ ಆದರೆ ಅಷ್ಟೇ ಪರಿಣಾಮಕಾರಿ ಆಚರಣೆಗಳಿಂದ ನಿಮ್ಮ ಜೀವನದಲ್ಲಿಯೇ ಬದಲಾವಣೆ ಕಾಣುವಿರಿ. ಈಗ ಒದಗಿ ಬಂದ ಪರಿಸ್ಥಿತಿ ಆಗ ಒಂದು ಅವಕಾಶವಾಗಿ ನಿಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಪಡಿಸಲು, ಗುಣಮಟ್ಟದ ಜೀವನ ಹೊಂದಲು ಸಾಧ್ಯವಾಗುವುದು. ಇದರಲ್ಲಿ ಅನುಮಾನವೇ ಇಲ್ಲ. ನಿಮ್ಮ ಪ್ರಶ್ನೆಯನ್ನು ಆಧಾರವಾಗಿ ಇಟ್ಟುಕೊಂಡು ಎಲ್ಲ ಮಧ್ಯ ವಯಸ್ಸಿನ ಮಹಿಳೆಯರಿಗೆ, ಪುರುಷರಿಗೆ ಅನ್ವಯ ಆಗುವ ಹಾಗೆ ಇಷ್ಟೊಂದು ವಿವರವಾದ ಉತ್ತರ ನೀಡಿರುವೆ. ಮಧ್ಯ ವಯಸ್ಸು ನಿಜವಾಗಿಯೂ ಬದುಕಿನ ಅತ್ಯಂತ ಮಹತ್ವದ ಘಟ್ಟ.
ಈ ಘಟ್ಟವನ್ನು ಮುಂದಿನ ತಿರುವಿಗೆ ಹೇಗೆ ಕರೆದುಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಆಯ್ಕೆಯನ್ನು ಅವಲಂಬಿಸಿದೆ. ನಾವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವಿ ಅದು ಬಹಳ ಮುಖ್ಯ. ಇಲ್ಲಿ ಎಷ್ಟೊಂದು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರಲ್ಲ, ನಮ್ಮ ಪರಸ್ಪರ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರ ಕಡೆಗೆ ನಾವು ಫೋಕಸ್ ಮಾಡ್ತಾ ಮಾಡ್ತಾ ನಾವು ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಂಡ್ಬಿಡ್ತೀವಿ. ಭರವಸೆ ಇಂತಹ ಹಲವು ಸಣ್ಣ ಸಣ್ಣ ವಿಚಾರಗಳ ಮೂಲಕವೇ ಬದುಕಿನಲ್ಲಿ ಬಹುದೊಡ್ಡ ಬದಲಾವಣೆ ತರೋದಕ್ಕೆ ಕಾರಣವಾಗ್ತಾ ಇದೆ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಕಮೆಂಟನ್ನು ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.